ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಯೆಲ್ಲೋ ಕಲರ್ ದಾಸವಾಳ ಮೊದಲನೇ ಸರಿ ಹೂ ಬಿಟ್ಟಿರೋದು. ಅಂದರೆ ಇದು ಯೆಲ್ಲೋ ಕಲರ್ ಇರುತ್ತೆ ಮತ್ತು ಮಧ್ಯದಲ್ಲಿ ರೆಡ್ ಇದೆ ನೋಡಿ, ಅದು ಫಸ್ಟ್ಗೆ ಹೂ ಬಿಟ್ಟಿರೋ ಅಂಥದ್ದು. ಹಾಗಾಗಿ ನೋಡಿ ತುಂಬ ಖುಷಿ ಆಯಿತು. ಇನ್ನು ಇದು ಲಾಂಗ್ ಬೀನ್ಸ್ ಅಂತೂ ಕೇಳಂಗೆ ಇಲ್ಲ, ಅದು ಗಿಡ ಎಲ್ಲ ಬಾಗ್ಬಿಟ್ಟಿದೆ ನೋಡಿ. ಕಾಯಿ ಬಾರಕ್ಕೆ ಗಿಡ ಎಲ್ಲ ಬಾಗೋಗ್ಬಿಟ್ಟಿದೆ, ಅದು ಕೆಳಗಡೆ ಬಕ್ಕೊಂಬಿಟ್ಟಿತ್ತು. ಹಂಗಾಗಿ ನಾನು ಇವತ್ತು ಅದಕ್ಕೆ ಸ್ವಲ್ಪ ದಾರ ಎಲ್ಲ ಹಾಕಿ ಮತ್ತು ಅದಕ್ಕೊಂದು ಸಪೋರ್ಟ್ ಕಟ್ಟಿ ಕಟ್ಟೋಣ ಅಂದ್ಬಿಟ್ಟು ನೋಡಿ ಅಲ್ಲಿ ಪೈಪ್ ಇದೆಯಲ್ಲ, ನೀರಿನ ಪೈಪು, ಆ ಸಿಂಟೆಕ್ಸು ನೀರೆಲ್ಲ ತುಂಬಿದ ಮೇಲೆ ಕೆಳಗಡೆ ಬರುತ್ತೆ ನೋಡಿ, ಆ ಥರ ಒಂದು ಪೈಪ್ ಇಟ್ಟಿದ್ದಾರೆ. ಅದಕ್ಕೆ ಇದಕ್ಕೆ ಸಪೋರ್ಟ್ ಕಟ್ಟಿ ಕಟ್ಟೋಣ ಅಂದ್ಬಿಟ್ಟು ನಾನು ಅದಕ್ಕೆ ದಾರ ಹಾಕ್ಬಿಟ್ಟು ಕಟ್ಟುತ್ತಾ ಇದ್ದೀನಿ ನೋಡಿ. ಅಲ್ಲಿ ಕಾಯಿ ನೋಡಿ ನೋಡ್ತಾ ಇರ್ಬೋದು, ಎಷ್ಟೊಂದು ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ. ಆ ಕಾಯಿ ಭಾರಕ್ಕೇ ಅದು ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ನಮ್ಮವ್ವ ವೀಡಿಯೋ ಮಾಡ್ತೈತೆ, ಹಂಗಾಗಿ ನಾನು ಅದು ದಾರ ಕಟ್ಟುತ್ತಾ ಇದ್ದೀನಿ. ನಾನು ಒಬ್ಬಳೇ ಇರೋದ್ರಿಂದ ನಾನು ಈ ಥರ ವೀಡಿಯೋ ಮಾಡಿ ಕಟ್ಟೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಅಲ್ಲಿ ದಾರ ಕಟ್ತಿದ್ದೀನಿ. ನಮ್ಮ ಅವ್ವನಿಗೆ ಅದು ಸರಿಯಾಗಿ ಫೋನ್ ಹಿಡ್ಕೊಳಕ್ಕೂ ಬಂದಿಲ್ಲ, ಸರಿಯಾಗಿ ವೀಡಿಯೋ ಮಾಡಿಲ್ಲ, ಏನೋ ಅನ್ಕೋಬೇಡಿ. ಆ ಕಾಯಿ ಬಿಟ್ಟಿರೋದು ನೋಡಿದ್ರೆ ನನಗೇನೆ ಖುಷಿ ಆಗುತ್ತೆ, ಅಷ್ಟೊಂದು ಕಾಯಿಗಳೆಲ್ಲ ಬಿಟ್ಟಿದೆ. ಮತ್ತು ಅಲ್ಲಿ ಚಪ್ರದ ಅವರೆಕಾಯಿ, ಹೀರೆಕಾಯಿ ಅದೆಲ್ಲ ಬಿಟ್ಟಿದೆ. ಅಂದರೆ ಇದೇ ಜಾಸ್ತಿ ಕಾಯಿ ಭಾರ ಆಗಿಬಿಟ್ಟಿದೆ. ಈ ಲಾಂಗ್ ಬೀನ್ಸ್ ಅಂತ ಹೇಳಿದ್ವಲ್ಲ, ಅದೇ ಈ ಅಲಸಂದೆ ಕಾಯಿ ಥರ ಬಿಡುತ್ತೆ ನೋಡಿ, ಅದು ತುಂಬ ಭಾರ ಆಗಿಬಿಟ್ಟಿದೆ. ಮೊನ್ನೆ ನಮ್ಮ ತಮ್ಮ ನಮ್ಮ ತಂಗಿ ಅವರು ಸ್ವಲ್ಪ ಕುಯ್ಕೊಂಡು ಹೋದರು, ಆದ್ರೂ ತುಂಬಾ ಕಾಯಿ ಇದೆ. ಕಾಯಿದ್ದು ಮತ್ತೆ ಇನ್ನೂ ಜಾಸ್ತಿ ಕಾ ಭಾರ ಆಗಿಬಿಟ್ಟಿದೆ, ಹಂಗಾಗಿ ಕಟ್ಟಿದೆ. ಇನ್ನು ಇದು ಹೀರೆಕಾಯಿ, ಹೀರೆಕಾಯಿ ಬೀಜ ಇಟ್ಟಿದೆ ಆ ಬೇಸನ್ನಲ್ಲಿ, ಅದು ಬಂದಿದೆ ನೋಡಿ. ಅದು ಬಂದು ಮತ್ತು ಅದು ಬಳ್ಳಿ ಎಲ್ಲ ಫುಲ್ ಹರಡ್ಕೊಂಬಿಟ್ಟಿದೆ, ಅಲ್ಲಿ ಓಡಾಡೋಕ್ಕೆ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಅದನ್ನು ಸಹ ನಾನು ಬಳ್ಳಿಗೆ ಒಂದು ದಾರ ಎಲ್ಲ ಕಟ್ಟಿ ಸಪೋರ್ಟಾಗಿ ಕಟ್ಟುತ್ತಾ ಇದ್ದೀನಿ. ಏಕೆಂದರೆ ನಾವು ಅದಕ್ಕೆ ಒಂದು ಈ ಥರ ಸಪೋರ್ಟೆಲ್ಲ ಕೊಡ್ತು ಅಂದರೆ ಅದ್ರ ಪಾಡಿಗೆ ಅದು ನಾವು ಯಾವ ಕಡೆ ದಾರ ಕಟ್ಟಿರ್ತೀವಿ ನೋಡಿ ಆ ಕಡೆ ಅದು ಹಬ್ಕೊಂಡು ಹೋಗುತ್ತೆ. ಇಲ್ಲ ಅಂದರೆ ಫುಲ್ಲು ಪಕ್ಕದಲ್ಲಿ ಯಾವ್ಯಾವ ಗಿಡ ಇರುತ್ತೆ ನೋಡಿ, ಆ ಗಿಡಕ್ಕೆಲ್ಲ ತುಂಬ ಅಂಟ್ಕೊಂಡ್ಬಿಡುತ್ತೆ, ಆವಾಗ ತೆಗಿಯೋಕ್ಕೂ ಆಗೋದಿಲ್ಲ. ಕೆಲವೊಂದು ಸರಿ ಇದೇ ಥರನೇ ಆಗಿದೆ, ಅದು ಫುಲ್ ಎಲ್ಲ ಹರಡ್ಕೊಂಬಿಟ್ಟಾಗ ತೆಗಿಯೋಕೆ ಹೋದಾಗ ಅದು ಬಳ್ಳಿ ಎಲ್ಲ ಕಟ್ಟಾಗಿ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಹಂಗಾಗಿ ನಾವು ಮೊದಲೇ ಈ ಥರ ಐಡಿಯಾ ಮಾಡಿ ಕಟ್ಟಿತ್ತು ಅಂದರೆ ಅದ್ರ ಪಾಡಿಗೆ ಅದು ನಾವು ಕೊ ತೋರಿಸಿರೋಂತಹ ದಾರೀಲಿ ಅದು ಬಳ್ಳಿ ಹಬ್ಬುತ್ತಾ ಹೋಗುತ್ತೆ. ಹಾಗಾಗಿ ನಾನು ಅದನ್ನು ಸಹ ಬಳ್ಳಿ ಎಲ್ಲ ಕಟ್ಟುತ್ತಾ ಇದ್ದೀನಿ. ಇದು ಬೆಳಗ್ಗೆನೇ ಬಂದಿದ್ದೀವಿ ಗಾರ್ಡನಿಗೆ, ನಮ್ಮಮ್ಮ ಇನ್ನೂ ಹೋಗಿರಲಿಲ್ಲ, ಮನೇಲೇ ಇದ್ದರು. ಹಾಗಾಗಿ ನಾನು ನಮ್ಮಮ್ಮ ಎಲ್ಲ ಬೆಳಗ್ಗೆನೇ ಕಾಫಿ ಎಲ್ಲ ಕುಡಿದುಬಿಟ್ಟು ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಟೆರೆಸಿಗೆ ಬಂದಿದ್ದೀವಿ. ಬಂದು ಸ್ವಲ್ಪ ಇದು ಬಳ್ಳಿ ಎಲ್ಲ ಕಟ್ಟಿ ಕಸ ಎಲ್ಲ ಗುಡಿಸಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹಂಗಾಗಿ ಫಸ್ಟು ಇದು ಬಳ್ಳಿ ಎಲ್ಲ ಕಟ್ಬಿಡೋಣ, ಆಮೇಲೆ ಕಸ ಗುಡಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಅದು ಬಳ್ಳಿ ಎಲ್ಲ ಕಟ್ಟುತ್ತಿದ್ದೀನಿ. ಹೀರೆಕಾಯಿ ಬಳ್ಳಿ ಮತ್ತು ಲಾಂಗ್ ಬೀನ್ಸಿನ ಬಳ್ಳಿ ಮತ್ತು ಇನ್ನು ಮಾಮೂಲಿ ಬೀನ್ಸ್ ಬರುತ್ತಲ್ಲ ಆ ಥರದ ಬಳ್ಳಿ, ಇವೆಲ್ಲನೂ ಸುಮಾರು ಬ ಅಂಟ್ಕೊಂಡ್ಬಿಟ್ಟಿತ್ತು ಆ ಬಳ್ಳಿಗಳೆಲ್ಲ. ಅದನ್ನೆಲ್ಲ ನೀಟಾಗೆಲ್ಲ ಕಟ್ಟಿ ನೋಡಿ ಇವಾಗ ಅದೆಲ್ಲ ಕಟ್ಟಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನಾವು ಅದು ಬಳ್ಳಿ ಈ ಥರ ಎಲ್ಲ ಕಟ್ಟಿಲ್ಲ ಅಂದರೆ ಅದ್ರ ಪಾಡ್ಗೆ ಅದು ಹೆಂಗೆ ಬೇಕಂಗೆ ಹರಡ್ಕೊಂಡು ಹೋಗ್ತಾನೆ ಇರುತ್ತೆ. ಇವತ್ತೊಂದು ಈ ಗಿಡದಲ್ಲಿ ಒಂದು ದಾಸವಾಳ ಹೂವು ಬಿಟ್ಟಿದೆ ನೋಡಿ. ಅಂದರೆ ಇದು ಡಬಲ್ ಪೆಟಲು, ಅಂದರೆ ದಪ್ಪ ದಪ್ಪ ಹೂ ಬಿಡುತ್ತೆ ನೋಡಿ. ಅಂದರೆ ಇದು ರೆಡ್ಡು, ಅದು ಕ್ಯಾಮ್ರಾದಲ್ಲಿ ನಿಮಗೆ ಆ ಥರ ಪಿಂಕ್ ಥರ ಕಾಣಿಸ್ತಾ ಇದೆ. ನಮ್ಮವ್ವ ಅಲ್ಲಿ ಮಳ್ಳೆ ಹೂವೆಲ್ಲ ಬಿಡಿಸ್ತಾ ಇತ್ತು. ನಮ್ಮವ್ವನೂ ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ತಿತ್ತು, ನಾನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೆ. ಜಾನಿ ಅಂತೂ ಅಲ್ಲಿ ನಮ್ಮ ಅವ್ವನ ಜೊತೆನೇ ಇದ್ದಾನೆ ನೋಡಿ. ಒಂದು ಟೊಮೊಟೊ ಸಿಕ್ತು, ಮತ್ತು ನೋಡಿ ಒಂದು ಎರಡು ಹಾಗಲಕಾಯಿ ಬಿಟ್ಟಿತ್ತು, ಅದು ನೀನು ಬಲ್ತೋಗುತ್ತಲ್ಲ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಪಲ್ಯ ಏನಾದರೂ ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಪನ್ನೀರ್ ರೋಸು. ಪನ್ನೀರ್ ರೋಸ್ ಅಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಇವಾಗ. ತುಂಬ ಸ್ಮೆಲ್ ಇರುತ್ತೆ, ಘಮ ಘಮ ಅಂತಿರುತ್ತೆ ಅದು. ಹಂಗಾಗಿ ಅದನ್ನು ರೋಸ್ ವಾಟ್ರಿಗೂ ಸಹ ಬಳಸ್ತಾರೆ ಪನ್ನೀರ್ ರೋಸು ಮತ್ತು ಗುಲ್ಕನ್ನು ಇಂಥದಕ್ಕೆಲ್ಲನೂ ಸಹ ಬಳಸ್ತಾರೆ ನೋಡಿ. ಅಲ್ಲಿ ನಮ್ಮವ್ವ ಹೂವು ಕುಯ್ತೈತೆ, ಮಳ್ಳೆ ಹೂವು ಆ ಸೈಡ್ ಒಂದ್ಸರಿ ಕುಯ್ತು, ಮತ್ತು ಈ ಸೈಡ್ ಬಂದು ಇಲ್ಲಿ ಮೆಟ್ಲು ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ ಒಂದೆರಡು ಗಿಡನ, ಆ ಗಿಡದಲ್ಲೂ ಸಹ ಮಳ್ಳೆ ಹೂವು ಕುಯ್ತಾ ಇದೆ. ಆದರೆ ಒಂದು ಸ್ವಲ್ಪ ನಮ್ಮವ್ವನೂ ಕುಯ್ತು, ನಾನು ಒಂದು ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿದ್ವಿ. ಹೂವು ಸುಮ್ಮನೆ ಕುತ್ಕೊಳೋದಿಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರಬೇಕು. ಯಾಕೆಂದರೆ ಅವರು ಹಳ್ಳಿಲಿ ಇದ್ದವರಲ್ವ, ಹಂಗಾಗಿ ಸುಮ್ಮನೆ ಕೂರೋದಿಲ್ಲ, ಏನಾದರೂ ಕೆಲಸ ಮಾಡ್ತಾ ಇರುತ್ತೆ. ನಾನು ಅಲ್ಲಿ ಕಸ ಗುಡ್ತಾ ಗುಡಿಸ್ತಾ ಇದ್ರೂ ಅಷ್ಟೇ, ಅಲ್ಲಿ ಏನಾದರೂ ಬೇಡದೇ ಇರೋ ಗಿಡ ಬಂದಿರುತ್ತೆ ನೋಡಿ ಹೂವಿನ ಗಿಡದಲ್ಲಿ, ಅದೆಲ್ಲನೂ ತೆಗಿತಾ ಇರುತ್ತೆ. ಈ ಥರ ನಾವೇ ತರಕಾರಿ ಎಲ್ಲ ಬೆಳ್ಕೊಂತು ಅಂದರೆ ನಾವು ಅಂಗಡಿಗೆ ದುಡ್ಡು ಕೊಡ್ತಾರೋ ಅಂತ ಅವಶ್ಯಕತೆನೇ ಇರೋದಿಲ್ಲ ನೋಡಿ. ಎಷ್ಟೊಂದು ತರಕಾರಿ ಎಲ್ಲ ಬಂದಿದೆ. ಇದಂತೂ ಲಾಂಗ್ ಬೀನ್ಸ್ ಅಂತೂ ತುಂಬಾ ಚೆನ್ನಾಗಿ ಬಿಟ್ಟಿದೆ. ಎಲೆಗೆ ಒಂದೊಂದು ಕಾಯಿ ಆ ಥರ ಅಷ್ಟೊಂದು ಕಾಯಿ ಎಲ್ಲ ಬಿಟ್ಟಿದೆ. ಅಲ್ಲಿ ನೋಡ್ತಾ ಇರ್ಬೋದು ನೀವೇನೇ ನೋಡಿ, ಎಷ್ಟೊಂದು ಗುಂಪು ಗುಂಪಾಗೆಲ್ಲ ಬಿಟ್ಟಿದೆ. ಇನ್ನು ಈ ಗುಲಾಬಿ ಅಂತೂ ತುಂಬ ಚೆನ್ನಾಗಿ ಹೂವೆಲ್ಲನೂ ಬಿಡ್ತಾ ಇದೆ ನೋಡಿ. ಫಸ್ಟ್ ಒಂದ್ಸರಿ ಹೂವೆಲ್ಲ ಬಿಟ್ಟು ಖಾಲಿಯಾಗಿತ್ತು, ಮತ್ತೆ ಇವಾಗ ಅದು ಚಿಗುರು ಬಂದು ಹೂವೆಲ್ಲ ಬಿಡ್ತಿದೆ ನೋಡಿ. ಇದು ಪನ್ನೀರ್ ರೋಸು. ಆ ಪನ್ನೀರ್ ರೋಸು ಅಷ್ಟೇ ತುಂಬ ಚೆನ್ನಾಗಿ ಚಿಗುರಿ ಮೊಗ್ಗೆಲ್ಲನೂ ಸಹ ಸ್ಟಾರ್ಟ್ ಆಗಿದ್ದಾವೆ. ಅಂದರೆ ನಾವು ಚೆನ್ನಾಗಿ ಕೇರ್ ಮಾಡ್ದಂಗೆಲ್ಲ ನಮಗೆ ಇದರಿಂದ ಹೂಗಳೆಲ್ಲ ಸಿಗುತ್ತೆ. ಅಂದರೆ ಈ ಗುಲಾಬಿ ಗಿಡಕ್ಕೆ ಜಾಸ್ತಿ ಹುಳ ಎಲ್ಲ ಬರುತ್ತೆ, ಅದನ್ನು ನಾವು ಅಬ್ಸರ್ವ್ ಮಾಡಿ ಅವಾಗವಾಗ ನಿಮಾಯಿಲೋ ಏನಾದರೂ ಸ್ಪ್ರೇ ಮಾಡ್ತಾ ಇತ್ತು ಅಂದರೆ ಇಷ್ಟೊಂದು ಚೆನ್ನಾಗೆಲ್ಲ ಹೂವು ಬರುತ್ತೆ ನೋಡಿ. ಅಲ್ಲಿ ಜಾನಿ ಪಾರಿವಾಳಗಳಿಗೆ ಹಿಡಿಯೋದಿಕ್ಕೆ ಅಂತ ಅವನು ಅಲ್ಲಿ ನಿಂತಿದ್ದಾನೆ. ಅವು ನೀರು ಕುಡಿಯೋಕೆ ಬರುತ್ತೆ ಪಾರಿವಾಳಗಳು, ಹಂಗಾಗಿ ಅದು ನೀರು ಕುಡಿಯೋಕ್ಕೂ ಬಿಡಲ್ಲ ಇವನು. ಹುಟ್ಟು ಹೊಟ್ಟೆ ಉರಿ ಇವನು ಜಾನಿ, ಓಡಿಸ್ತಾನೇ ಇರ್ತಾನೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಇಲ್ಲಿ ಕಾಕಡ ಗಿಡದಲ್ಲಿ ನಾನು ಬೀನ್ಸ್ ಬೀಜ ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ. ಅಂದರೆ ಇಲ್ಲಿ ಶಂಖಪುಷ್ಪ ಹೂವಿನ ಗಿಡ ಇದೆಯಲ್ಲ, ಅದರ ಪಕ್ಕದಲ್ಲಿ ಇಟ್ಟಿದ್ದೆ. ಅದು ಬಳ್ಳಿ ನೋಡಿ ಎಷ್ಟು ಉದ್ದವೆಲ್ಲ ಬಂದು ಅದು ಸುಮ್ಮನೆ ಆ ಶಂಖಪುಷ್ಪ ಹೂವಿನ ಗಿಡಕ್ಕೆ ಹಬ್ಕೊಂಡು ಹೋಗಿತ್ತು. ಇವತ್ತು ಅದನ್ನು ಸಹ ತೆಗೆದ್ಬಿಟ್ಟು ನೋಡಿ ಅದಕ್ಕೊಂದು ಬೇರೆ ಒಂದು ದಾರ ಎಲ್ಲ ಕಟ್ಟಿ ನಾನು ಅಲ್ಲಿ ದ ಕಟ್ಟಿದ್ದೀನಿ. ಈ ಥರ ಕಟ್ಟಿದಾಗ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗ್ತಾ ಇರುತ್ತೆ. ಇವತ್ತು ಸುಮಾರು ಬಳ್ಳಿಗಳೆಲ್ಲನೂ ಇದೇ ಥರ ಮಾಡಿ ಕಟ್ಟಿದ್ದೀನಿ. ಯಾಕೆಂದರೆ ನನಗೆ ಹಬ್ಬದ ಬಿಸಿ ಇರೋದ್ರಿಂದ ನಾನು ಈ ಥರ ಬಳ್ಳಿ ಎಲ್ಲ ಕಟ್ಟೋಕ್ಕಾಗಿಲ್ಲ. ಹಬ್ಬ ಎಲ್ಲ ಮುಗಿದು ಬುಧವಾರ ಬಂದಿರೋದು ನಾನು ಗಾರ್ಡನಿಗೆ. ಬುಧವಾರ ಬಂದು ಕೆಲಸ ಮಾಡ್ತಾ ಇರೋದು. ಅಂದರೆ ಗಾರ್ಡನಿಗೆ ಬರ್ತಿದ್ದೆ, ಹೂ ಕುಯ್ಕೊಂಡು ಹೋಗ್ತಿದ್ದೆ, ಮತ್ತು ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಾಕಿ ಹೋಗ್ತಿದ್ದೆ. ಇದು ಬಳ್ಳಿ ಎಲ್ಲ ಕಟ್ಟೋಕ್ಕೆ ನನಗೆ ಟೈಮ್ ಇರಲಿಲ್ಲ, ಹಂಗಾಗಿ ಕಟ್ಟಿರಲಿಲ್ಲ. ಇವತ್ತು ಹಬ್ಬ ಎಲ್ಲ ಮುಗೀತಲ್ಲ, ಹಂಗಾಗಿ ನಾನು ಇವತ್ತು ಬಂದು ಇದೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ನೋಡಿ, ಅದು ಚಪ್ಪರದವರೆಕಾಯಿ ಅದು ಸುತ್ತಾಕೊಂಬಿಟ್ಟಿದೆ. ಮತ್ತು ಇನ್ನು ಟೊಮೊಟೊ ಗಿಡ ಅದು ಅಷ್ಟೇ, ಅದು ಕಾಯಿ ಬಾರಕ್ಕೆ ಅದನ್ನು ಬೊಕ್ಕೊಂಬಿಟ್ಟಿದೆ. ಮತ್ತು ಇನ್ನು ನೋಡಿ ಇದು ಇದು ಯಾವ ಥರ ಆಗಿದೆ ನೋಡಿ. ಅದು ನಾನು ಸಪೋರ್ಟ್ಗೆ ಅಂತ ಒಂದು ಕೋಲ್ ಕೊಟ್ಟಿದ್ದೆ, ಅದು ಬಗ್ಬಿಟ್ಟಿದೆ ಫುಲ್ಲು. ಹಂಗಾಗಿ ಇವತ್ತು ಅದಕ್ಕೆ ಇನ್ನೂ ಒಂದು ಪಕ್ಕಕ್ಕೆಲ್ಲ ಕೋಲ್ ನೆಟ್ಟು ಅದನ್ನೆಲ್ಲ ಸಪೋರ್ಟ್ಗೆ ಒಂದು ದಾರ ಎಲ್ಲ ಕಟ್ಟಬೇಕು. ನೋಡಿ ಕಾಯಿ ಇಷ್ಟೊಂದು ಭಾರ ಆಗಿರುತ್ತಲ್ಲ, ಹಂಗಾಗಿ ಅದು ಗಿಡ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಕಾಯಿ ಜಾಸ್ತಿ ಭಾರ ಆದಾಗ ಈ ಥರ ಎಲ್ಲ ಬಗ್ಬಿಡುತ್ತೆ. ಹಂಗಾಗಿ ನೋಡಿ ಈ ಕಡೆ ಅಂದರೆ ಇದು ಮೆಟ್ಲತ್ತಿ ಬರ್ತೀವಿ ನೋಡಿ, ಮೆಟ್ಲತ್ತಿ ಬಂದು ಪಕ್ಕದಲ್ಲೇ ಇರೋದು ಈ ಗಿಡ. ಹಂಗಾಗಿ ಅದು ಬಗ್ಬಿಟ್ಟಿದೆ. ಇವಾಗ ನೋಡಿ ಈ ಥರ ಎಲ್ಲ ಸಪೋರ್ಟ್ ಕಟ್ಟಿ ಕಟ್ಟಿದ್ದೀನಿ, ನೋಡೋಣ ಸದ್ಯಕ್ಕೆ ಅಂತ ಕಟ್ಟಿದ್ದೀನಿ, ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ. ನೋಡಿ ಇವು ಬಳ್ಳಿಗಳೆಲ್ಲ ಹೆಂಗ್ ಬೇಕು ಹಂಗೆ ಹಂಗೆ ಹರಡ್ಕೊಂಡು ಕೆಳಗಡೆ ಎಲ್ಲ ಜೋತ್ ಬಿದ್ದಿದ್ದು ಅದನ್ನೆಲ್ಲ ಕಟ್ಟಿ, ಅಂದರೆ ಬೆಳಗ್ಗೆ ಟೈಮು ಸ್ವಲ್ಪ ಕೆಲಸ ಮಾಡ್ತೀನಿ, ಆಮೇಲೆ ಮತ್ತೆ ಮಧ್ಯಾಹ್ನ ಹೋಗ್ತೀನಿ ನಾನು ಗಾರ್ಡನ್ಗೆ. ಯಾಕೆಂದರೆ ಫುಲ್ಲು ಗಾರ್ಡನಲ್ಲೇ ಕೆಲಸ ಮಾಡಿ ತಿಂಡಿ ಯಾರೂ ಮಾಡೋರಿಲ್ಲಲ್ಲ, ನಾನೇ ಎಲ್ಲ ಮಾಡಿ ಇಟ್ಬಿಟ್ಟು ಹೋಗಬೇಕು. ಹಂಗಾಗಿ ನಾನು ಬೆಳಗ್ಗೆನೇ ಒಂದು ರೌಂಡು ಗಾರ್ಡನಿಗೆ ಹೋಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಗಿಡಗಳೆಲ್ಲ ಈ ಥರ ಎಲ್ಲ ಬಳ್ಳಿ ಎಲ್ಲ ಇತ್ತು ಅಂದರೆ ಅದು ರೆಡಿ ಮಾಡಿ ಇಟ್ಬಿಟ್ಟು ಬರ್ತೀನಿ. ನೋಡಿ ಅದು ಬಳ್ಳಿ ಎಲ್ಲ ಕಟ್ಟಿ ಮತ್ತು ಅದು ಒಣಗಿರೋ ಎಲೆ ಮತ್ತು ಹಣ್ಣಾಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟು ನಾನಲ್ಲಿ ಕಸ ಗುಡಿಸ್ತಾ ಇದ್ದೆ. ಅದೊಂದು ಜೀರಿಂಬೆ ಇತ್ತೇನೋ, ಆ ಜೀರಿಂಬೆ ಸತ್ತೋಗಿದೆ ನೋಡಿ. ಅಂದರೆ ನಾವು ಗಿಡಕ್ಕೆ ನೀಮಾಯಿಲು ಏನಾದರೂ ಸ್ಪ್ರೇ ಮಾಡ್ತಿರ್ತೀವಲ್ಲ ಹುಳಗಳಿಗೆ, ಹಂಗಾಗಿ ಅದು ಸತ್ತೋಗಿರುತ್ತೆ. ಜಾನಿ ಅಂತೂ ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ, ಅವನು ಹೋಗೋದೇ ಇಲ್ಲ. ನಾನು ಗಾರ್ಡನಲ್ಲಿ ಕಸ ಎಲ್ಲ ಗುಡಿಸ್ದೆ. ನಮ್ಮವ್ವ ಇಷ್ಟು ಹೂವು ಹಾರ್ವೆಸ್ಟ್ ಮಾಡಿದೆ ನೋಡಿ, ಇಷ್ಟು ತರಕಾರಿ ಸಿಕ್ಕಿದೆ ಇವತ್ತು. ಅಂದರೆ ಶಂಕುಪುಷ್ಪನೇ ಜಾಸ್ತಿ ಸಿಕ್ಕಿದೆ. ಗಾರ್ಡನ್ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ನೋಡಿ ಮಳೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಮತ್ತು ಮಳೆ ಬಿಟ್ಟ ಮೇಲೆ ಗಾರ್ಡನ್ಗೆ ಹೋಗಿ ನೋಡಿದ್ರೆ ನೋಡಿ ಯಾವ ರೀತಿ ಅವಸ್ಥೆ ಆಗಿದೆ ಅಂತ ಬೇಜಾರಾಗೋಯ್ತು ಈ ಥರ ಆಗಿರೋದನ್ನು ನೋಡಿ. ಅಂದರೆ ತುಂಬ ಗಾಳಿ ಮಳೆ ಎಲ್ಲ ಜೋರಿತ್ತಲ್ಲ, ಹಂಗಾಗಿ ಇದು ಅದು ಬೇರೆ ಗಿಡ ಎಲ್ಲ ಬಗ್ಗೋಗ್ಬಿಟ್ಟಿದೆ, ಅದು ಬೀನ್ಸ್ ಗಿಡ. ಮತ್ತು ಇದು ಅಷ್ಟೇ ಡೇರೆ ಹೂವಿನ ಗಿಡನೂ ಕೆಳಗಡೆ ಎಲ್ಲ ಬಗ್ಗಿತ್ತು. ಅದು ಬಗ್ಗಿರೋದನ್ನ ಹೂವು ಸ್ವಲ್ಪ ಒಂದು ಹೂವು ಇತ್ತಲ್ಲ ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡೆ. ತುಂಬಾ ಬೇಜಾರಾಗೋಯ್ತು ಈ ಥರ ಎಲ್ಲ ಆದಾಗ. ಮಳೆ ಒಂದೊಂದ್ಸತಿ ಅವಾಂತರನೂ ಮಾಡುತ್ತೆ, ಒಂದೊಂದ್ಸತಿ ಮಳೆ ಬಂದ್ರೂ ಖುಷಿಯಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಮತ್ತು ಇನ್ನು ಈ ಚೆಂಡು ಹೂವಿನ ಗಿಡದಲ್ಲಿ ಆ ಮಳೆ ಬಂದು ನಿಂತಲ್ಲ, ಆ ಮಳೆ ಬಿಟ್ಟ ಮೇಲೆ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಇದು ಆ ಚೆಂಡು ಹೂವಿನ ಗಿಡದಲ್ಲೂ ಸಹ ಬಳ್ಳಿ ಎಲ್ಲ ಸುತ್ತಾಕೊಂಡಿದ್ದನ್ನೆಲ್ಲ ಬಿಡಿಸಿ ಅದನ್ನು ಕ್ಲೀನಾಗಿ ಕಟ್ಟಿ, ಮತ್ತು ಇದು ಟೊಮೊಟೊ ಗಿಡ ನೋಡಿ ಅದು ಕಾಯಿ ಒಂದಿತ್ತು, ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡು ಅದನ್ನು ತೆಗೆದಾಕಿದೆ. ಬಳ್ಳಿ ಎಲ್ಲ ಕಟ್ಟಬೇಕಾದ್ರೆ ಅದು ಹೀರೆಕಾಯಿ ಮುರಿದೇ ಹೋಯ್ತು, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ನೋಡಿ ಇದು ತುಂಬ ಸಂಜೆ ಆಗೋಗಿದೆ. ಇದು ನಾನು ಆರೂವರೆ ಗಾರ್ಡನಿಂದ ಮನೆಗೆ ಬರಬೇಕಾದ್ರೆ ಅದು ಹೂವು ಮಳೆಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ ಕಾಣಿಸ್ತಾ ಇತ್ತು. ಅಂದರೆ ತುಂಬ ಏನೋ ಒಂಥರ ಶೈನಿಂಗ್ ರೀತಿ ಕಾಣಿಸ್ತಿತ್ತು. ಹಂಗಾಗಿ ನಾನು ವೀಡಿಯೋ ಮಾಡಿದೆ. ಅದು ನನ್ನ ಫೋನೇ ಸರಿಗೆ, ಇದು ಕ್ಯಾಮ್ರಾ ಸರಿಗೆ ಕಾಣಿಸಿಲ್ಲ. ಯಾಕೆಂದರೆ ಮಳೆ ಬಂದಿರುತ್ತಲ್ಲ, ಆ ಕಟ್ಟಡದ ಮೇಲೆಲ್ಲ ನಾನು ಫೋನ್ ಇಟ್ಟಿರ್ತೀನಿ, ಅದು ನೀರೆಲ್ಲ ಅದು ಕ್ಯಾಮ್ರಾಗೆ ಇದಾಗ್ಬಿಟ್ಟು ಅದು ಸರಿ ಕಾಣಿಸಿಲ್ಲ. ನೋಡಿ ಇನ್ನು ಇದು ಸೇವಂತಿಗೆ ಗಿಡದಲ್ಲೂ ಅಷ್ಟೇ, ಎಲ್ಲ ಗಿಡದಲ್ಲೂ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ, ಮತ್ತು ಹೂಗಳನ್ನು ಸಹ ಸ್ಟಾರ್ಟ್ ಆಗಿದ್ದಾವೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಇನ್ನು ಇದು ಸೇವಂತಿಗೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ, ಪಿಂಕ್ ಕಲರು, ಅದು ಇವಾಗ ಸ್ಟಾರ್ಟ್ ಆಗಿದೆ ಇದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.